ಈ ಸಮಾಜದಲ್ಲಿ ತಲೆ ಒಡೆದು ಬದುಕೋರು ಕೋಟ್ಯಾಂತರ ಜನ ಅವರು. ನಾವು ತಲೆ ಹಿಡಿದು ಬದುಕ್ತಾ ಇಲ್ಲ, ತಲೆ ಒಡೆದು ಬದುಕ್ತಾ ಇಲ್ಲ. ನಮಗೂ ಸಾಕಷ್ಟು ಜನ ಕಾಲೆಳೆಯುವ ಕೆಲಸಗಳನ್ನ ಅಥವಾ ಕಮೆಂಟ್ಗಳನ್ನ ಹಾಕಿ ನಮ್ಮ ಮನಸ್ಸನ್ನ ಕುಗ್ಗಿಸುವಂತ ಕೆಲಸಗಳನ್ನ ಮಾಡ್ತಿದ್ರಿ. ಈ ದೇಹ ಭೂಮಿ ಒಳಗೆ ಹೋಗೋದ್ರೊಳಗಡೆ ಈ ವ್ಯಕ್ತಿ ಎಂತವನು ಅಥವಾ ಈ ವ್ಯಕ್ತಿಯ ಕೆಲಸ ಎಂಥದ್ದು, ಈ ವ್ಯಕ್ತಿಯ ವ್ಯಕ್ತಿತ್ವ ಎಂಥದ್ದು ಅಂತ ಅನ್ನೋದನ್ನ ನಾನು ಪ್ರೂವ್ ಮಾಡಿ ತೋರಿಸೇ ತೋರಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ನನ್ನ ಕೈಲಾಗಿದ್ದು ಒಂದು ಟೈಮ್ ಓಕೆ ಸ್ವಾಮಿ.
Thank you, thanks ಅಮ್ಮ. ಇವರು ಎಲ್ಲ ಕಷ್ಟಪಟ್ಟು ಕೊಟ್ಟಂತ ಹಣ ಮುಂದೊಂದು ದಿನ ಅದು ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅವ್ರಿಗೆ ಎರಡು ಕಾಲ್ಗಳೇ ಸ್ವಾಧೀನ ಇಲ್ಲ, ನಡ್ಕೊಂಡು ಬರೋದಕ್ಕೆ ಸಾಧ್ಯನೇ ಇಲ್ಲ. ಅಂಥದ್ರಲ್ಲಿ janasnehi ಆಶ್ರಮಕ್ಕೆ ಇವತ್ತು ಭೇಟಿ ಕೊಟ್ಟು ಸುಮಾರು 10 ಮೂಟೆ ಸಿಮೆಂಟ್ನ ಅವ್ರ ಕೈಲಾದಷ್ಟು ತಗೊಂಡ್ ಬಂದಿದ್ದಾರೆ.
ಪುಣ್ಯವಂತರು ನಿಮ್ಮ ಹತ್ತಿರ ತಂದೆ ತಾಯಿಗಳು ಏನು ಕಾಲು ಕೊಳ್ತೋಗಿ, ಕೈ ಕೊಳ್ತೋಗಿ, ಹುಳಗಳು ತೆಗೆದು ಎಲ್ಲ ನೋಡ್ತಾ ಇರ್ತೀನಿ ಸ್ವಾಮಿ. ಬಂದು ಎಲ್ಲರೂ ಹೆಲ್ಪ್ ಮಾಡಬೇಕು. ಕೋಟಿಗಟ್ಟಲೆ ಮಡ್ಕೊಂಡು ಎದೆ ಮೇಲೆ ಹಾಕೊಂಡು ಹೋಗ್ತಾರ. ಲಾಸ್ಟ್ಗೆ 6 ಅಡಿ 3 ಅಡಿಗೆ ಹೋಗೋದು. ತಿನ್ನೋದೇ ಇಷ್ಟ ಅನ್ನ, ಚಿನ್ನ ತಿನ್ನಲ್ಲ, ದುಡ್ಡು ತಿನ್ನಲ್ಲ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.
Daily ನೋಡ್ತಾ ಇದ್ದೆ ನಿಮ್ಮ media ನ.
ಹಾಂ ಹಾಂ
ಪುಣಾತ್ಮ ಯಾವ ತಾಯಿ ಮಗನ ಪುಣ್ಯವಂತರು ನಿಮ್ಮ ಹೆತ್ತಿರೋ ತಂದೆ ತಾಯಿಗಳು.
ಹಾಂ ಹಾಂ Thank you, thank you ಅಮ್ಮ.
ನೂರಾರು ಜನನ ಹಾಕ್ಕೊಂಡು ಏನು ಕಾಲು ಕೊಳ್ತೋಗಿ, ಕೈ ಕೊಳ್ತೋಗಿ, ಹುಳಗಳು ತೆಗೆದು ಎಲ್ಲ ನೋಡ್ತಾ ಇರ್ತೀನಿ ಸ್ವಾಮಿ.
ಹಾಂ ಹಾಂ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಆಶ್ರಮದ ಬಗ್ಗೆ?
ಆಶ್ರಮದ ಬಗ್ಗೆ ಏನು ಹೇಳೋದು, ಬಂದು ಎಲ್ಲರೂ ಹೆಲ್ಪ್ ಮಾಡಬೇಕು.
ಹಾಂ
ಕೋಟಿಗಟ್ಟಲೆ ಮಡ್ಕೊಂಡು ಎದೆ ಮೇಲೆ ಹಾಕೊಂಡು ಹೋಗ್ತಾರ.
ಹಾಂ ಹಾಂ
ಲಾಸ್ಟ್ಗೆ 6 ಅಡಿ 3 ಅಡಿಗೆ ಹೋಗೋದು. ತಿನ್ನೋದೇ ಇಷ್ಟ ಅನ್ನ, ಚಿನ್ನ ತಿನ್ನಲ್ಲ, ದುಡ್ಡು ತಿನ್ನಲ್ಲ.
ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಂಕ ನೀಡಿರುವ ತಿಳಿಯೋ ಶಿವನೇ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವ್ರ ಹೆಸರು ಬಂದ್ಬಿಟ್ಟು ಆನಂದಮ್ಮ ಅಂತ, ದೊಡ್ಡಬಳ್ಳಾಪುರದಿಂದ ಬಂದಿದ್ದಾರೆ. ಭಾಳ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ನಿಜವಾಗ್ಲೂ ಅವ್ರಿಗೆ ಎರಡು ಕಾಲ್ಗಳೇ ಸ್ವಾಧೀನ ಇಲ್ಲ, ನಡ್ಕೊಂಡು ಬರೋದಕ್ಕೆ ಸಾಧ್ಯನೇ ಇಲ್ಲ. ಅಂಥದ್ರಲ್ಲಿ janasnehi ಆಶ್ರಮಕ್ಕೆ ಇವತ್ತು ಭೇಟಿ ಕೊಟ್ಟು ಸುಮಾರು 10 ಮೂಟೆ ಸಿಮೆಂಟನ್ನ ಅವ್ರ ಕೈಲಾದಷ್ಟು ತೊಗೊಂಡು ಬಂದಿದ್ದಾರೆ. ನಿಜವಾಗ್ಲೂ ಇದಕ್ಕೆ ನಾನು ಏನು ಹೇಳೋಕ್ಕೂ ನನಗೆ ಪದಗಳಿಲ್ಲ ಮಾತಾಡೋದಕ್ಕೆ. ಯಾಕಂದರೆ ಅವರೇ ನಡ್ಕೊಂಡ್ ಬರೋದಕ್ಕೂ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಒಂದು ಆಟೋ ಮಾಡಿಕೊಂಡು, ನೋಡಿ ಅಯ್ಯಪ್ಪ ಸ್ವಾಮಿ ಭಕ್ತರಿದ್ದಾರೆ ಇಲ್ಲಿ. ಸೊ ಆಟೋ ಮಾಡಿಕೊಂಡು ದೊಡ್ಡಬಳ್ಳಾಪುರದಿಂದ ಇಲ್ಲಿಗೆ ಬಂದು ಸಿಮೆಂಟ್ ಕೊಡ್ತಾ ಇದ್ದಾರೆ. ಈಗ ಹೊಸದಾಗಿ ಕಟ್ಟಡ ಕಟ್ತಾ ಇರೋ ಜಾಗಕ್ಕೆ ಬಂದಿದ್ದಾರೆ. ಅಮ್ಮ, ಇಲ್ಲಿ ಬಂದು ನೋಡಿದ್ರಾ?
ನೋಡ್ದಪ್ಪ, ನೋಡ್ದೆ ಸ್ವಾಮಿ.
ಏನು ಹೇಳಕ್ ಇಷ್ಟಪಡ್ತೀರಮ್ಮ?
ಯಪ್ಪ, ನನ್ನ
ಇವಾಗ ಕೊಡ್ಬೋದು.
ಕೈಲಾಗಿದ್ದು ಒಂದು ಟೈಮ್ ಊಟಕ್ಕೆ ಸಮಯ.
Thank you, thanks ಅಮ್ಮ. ನೋಡಿ, 10 ಮೂಟೆ ಸಿಮೆಂಟ್ ಕೂಡ ತೊಗೊಂಡು ಬಂದಿದ್ದಾರೆ. ಮತ್ತು ಊಟಕ್ಕೂ ಸಮೇತ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ. ಯಾಕೆ ಈ ವಿಡಿಯೋಗಳೆಲ್ಲ ನಾವು ಮಾಡ್ತಾ ಇದ್ದೀವಿ ಅಂದರೆ, ಈ ಪ್ರಪಂಚದಲ್ಲಿ ನೂರಾರು ಕೋಟಿ ಆಸ್ತಿ ಇರೋರು, ಸಾವಿರಾರು ಕೋಟಿ ದುಡ್ಡು ಮಡಗಿರೋರು ಸುಮಾರು ಜನ ಇದ್ದಾರೆ.
ಕೊಡಲ್ಲ ಕೊಡಲ್ಲ.
ಬಟ್ ಯಾರಿಗೂ ಬಂದು ಇಲ್ಲೊಂದು 100 ಮೂಟೆ ಸಿಮೆಂಟ್ ಕೊಡಬೇಕು ಅಂತ ಅನಿಸಿಲ್ಲ. ಎಲ್ಲ ಕೊಡ್ತಿರೋರೆಲ್ಲ ಕಂಪ್ಲೀಟ್ ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡೋಂಥವ್ರು, ಹ್ಯಾಂಡಿಕ್ಯಾಪ್ಟ್ಗಳು, ಆಟೋ ಓಡಿಸೋರು, ಟ್ಯಾಕ್ಸಿ ಓಡಿಸೋರು, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರು, ಮಧ್ಯಮ ವರ್ಗದಲ್ಲಿ
ಡೈಲಿ ನೋಡ್ತೀನಿ ಸ್ವಾಮಿ ನಿನ್ನ ವಿಡಿಯೋಗಳು.
ಕೆಲಸ ಮಾಡುವಂಥವ್ರು. ಸೊ ಎಲ್ಲರ ಪಾದಗಳಿಗೆ ನಮಸ್ಕಾರ ಇಲ್ಲಿಗೆ ಸಹಾಯ ಮಾಡ್ತಿರೋದಕ್ಕೆ. ಅಮ್ಮ, ಕೆಲಸ ಹೇಗೆ ನಡೀತಾ ಇದೆ?
ಕೊಡಲಿ, ಚೆನ್ನಾಗಿ ನಡೀತದಪ್ಪ.
ಏನು ಹೇಳಕ್ಕೆ ಇಷ್ಟ?
ಬೇಗ ಬೇಗ ರೆಡಿ ಆಗಲಿ.
ಹಾಂ,
ಇನ್ನೂ ಸಾವಿರಾರು ಜನ ಸಾಕಪ್ಪ. ದೇವ್ರ ಆಯುಸ್ಸು ಆರೋಗ್ಯ ಎಲ್ಲರ ಆಯುಸ್ಸು ನಿನಗೆ ಕೊಡಲಿ ಸ್ವಾಮಿ.
ಆಶ್ರಮದ ಒಳಗೆಲ್ಲ ಹೋಗಿ ನೋಡಿದ್ರಾ?
ಒಳಗಡೆ ಹೋಗಿಲ್ಲ, ನಮ್ಮ ಹುಡುಗಿ ಹೋಗಿದ್ಲು.
ಹೋಗಕ್ಕಾಗಿಲ್ಲ. ಹಾಂ, ಹೇಗಿತ್ತು ashrama ಒಳಗಡೆ?
ಚೆನ್ನಾಗೈತೆ ಚೆನ್ನಾಗೈತೆ ಅಂತ, ಚೆನ್ನಾಗದೆ ಅಂತಂದ್ಲು.
ಹಾಂ, Thank you, thank you ಅಮ್ಮ.
ನಾನು ಹೋಗೋಕ್ಕಾಗಿಲ್ಲ ಒಳಗಡೆ. ಹಾಂ,
ಒಳ್ಳೇದಾಗಲಿ ಅಲ್ಲಿಂದ ಬಂದಿದ್ದಕ್ಕೆ ತುಂಬ ಹೃದಯದ.
ಏನು ಅಪ್ಪನ ದರ್ಶನ ಮಾಡಬೇಕು, ಹೋಗ್ಬೇಕು ಅಂತ ಒಂದು ಸಾರಿ ನಿಮ್ಮ ಮಂಜುಳಾಗೆ ಫೋನ್ ಮಾಡಿದ್ದೆ ನಾನು.
ಹಾಂ,
ಇಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಯಾರಮ್ಮ ಯಾರನ್ನೋ ಅಂದರು, ಬರೋಕ್ಕಾಗಲಿಲ್ಲ. ಇವತ್ತು ಏನೇ ಆಗಲಿ ನಡೆಯಮ್ಮ ಅಂತ ಬೆಳಗ್ಗೆನೇ ಪ್ರಯತ್ನ ಪಟ್ಟೆ. ಹೇಳ್ದೆ ನಮ್ಮ ಹುಡುಗಿಗೆ. ಇನ್ನೊಂದು ಹೇಳ್ಬೇಕಂದ್ರೆ ಮಗ, ಇವತ್ತು ಹೇಳ್ತಾ ಇದ್ದೀನಿ ನೋಡು, ನನಗೂ ಯಾರಿಲ್ಲ ನೋಡೋರು. ಅಕ್ಕನ ಸೊಸೆ ಅಮ್ಮ, ದೊಡ್ಡಪ್ಪನ ಮಗಳ ಸೊಸೆ, ಗಂಡನೂ ಇಲ್ಲ ಮಕ್ಕಳು ಇಲ್ಲ.
ಹ್ಞೂ ಹ್ಞೂ
ಯಜಮಾನ್ರು 3 ಮದುವೆ ಆಗಿರೋದು, ಮಕ್ಕಳು ಅಂತೂ ಇಲ್ಲೇ ಇಲ್ಲ. ಒಂದು 7 ತಿಂಗಳಲ್ಲಾಗಿ ತೀರೋಯ್ತು, ಮಕ್ಕಳು ಇಲ್ಲ ನನಗೆ.
ಹ್ಞೂ ಹ್ಞೂ
ಅಣ್ಣ ತಮ್ಮಂದ್ರು ಅವರೇ, ಬಂಧು ಬಳಗ ಅವ್ರು ಯಾರು ನೋಡಲ್ಲ. ಹಾಂ, ಅನಿಸ್ತು ಅಂತಂದರೆ ಅಷ್ಟು ಜನ ಸಾಕ್ತಾ ಇದೆಯಲ್ಲಪ್ಪ ಪುಣ್ಯಾತ್ಮ.
ಆದರೂ ಇಲ್ಲಿಗೆ ಸಹಾಯ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ನನ್ನ ಕೈಲಿ ಆಗಿದ್ದು ಒಂದು ಸಣ್ಣ ಒಂದು ರಾಗಿ ಕಾಳಷ್ಟು ಒಡಪಷ್ಟು ನನ್ನ ಕೈಲಾಗಿದ್ದು. ದೇವ್ರ ಭಕ್ತಿ ಅಂದರೆ ಜಾಸ್ತಿ ನನಗೆ.
ಕರ್ನಾಟಕದ ಜನಕ್ಕೆ ಏನು ಹೇಳ್ತೀರಾ?
ಏನು ಹೇಳೋದು, ಎಲ್ಲರೂ ಬಂದು ಸಹಾಯ ಮಾಡಿರಿ, ಎಲ್ಲರೂ ಬಂದು ಕೊಡ್ರಿ. 10-10 ರೂಪಾಯಿ ಕೊಟ್ರೂ ಆಗುತ್ತೆ, ಎಲ್ಲರೂ ಬಂದು ಕೊಡ್ರಿ. ಬೇಗ ashrama ರೆಡಿ ಆಗಲಿ, ನೂರಾರು ಜನನ ಸಾಕಲಿ.
Thanks ಅಮ್ಮ, ತುಂಬ ತುಂಬ ಧನ್ಯವಾದ, ತುಂಬ ಧನ್ಯವಾದ ನಿಮಗೆ.
ಎಲ್ಲರಿಗೂ ಹೇಳೋದು ಅಷ್ಟೇ, 10-10 ರೂಪಾಯಿ ಕೊಟ್ಟರು ಸಾಕು.
Thanks ಅಮ್ಮ. ಸೊ ಅವ್ರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ, ಅವ್ರಿಗೆ ಇಳಿಯೋದಕ್ಕೂ ಆಗಲ್ಲ, ನಡೆಯೋದಕ್ಕೂ ಆಗಲ್ಲ.
ಆಗಲ್ಲಪ್ಪ, ಚೆನ್ನಾಗಿದ್ದೆ ಮಗ. 5 ತಿಂಗಳಿಂದ ಈಚೆಗೆ ಹಿಂಗಾಗಿರೋದು.
ನೋಡಿ, ನೋಡಿ ಕಾಲು. ಹ್ಞೂ ಹ್ಞೂ
ಬಿದ್ದುಬಿಟ್ಟು ಇದು ಕಾಲು ಏಟಾಯಿತು, ಕಟ್ಟಾಕ್ಸಿ ರೆಡಿ ಆಯಿತು.
ಹ್ಞೂ
ಮಾರ್ಚಲ್ಲಿ ರೆಡಿ ಆಯಿತು, ಓಡಾಡ್ತಾಯಿದ್ದೆ ವಾಕರ್ ಹಿಡ್ಕೊಂಡು. ಮತ್ತು ಏನೋ ಕಾಲು ಒಂಥರ ಅದ್ರದಂಗೆ ಆಯಿತು, 2 ಕಾಲು ಸ್ವಾಧೀನದಿಂದಂಗೆ ಆಗ್ಬಿಟ್ಟವೆ.
ನಾನು ಯಾಕೆ ಕೆಲವೊಂದು ವಿಡಿಯೋಗಳನ್ನ ಮಾಡ್ತೀನಿ ಅಂದರೆ, ಎಷ್ಟೋ ಜನ ಈ ಥರ ದುಡ್ಡು ಕೊಡ್ತಾರಲ್ಲ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರೋರು, ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡೋರು, ಆ ದುಡ್ಡಲ್ಲ ಅಂದರೆ ಎಲ್ಲ ಏನು ಕಷ್ಟಪಟ್ಟು ಕೊಡ್ತಾ ಇದ್ರಲ್ಲ ದುಡ್ಡು, ಆ ದುಡ್ಡೆಲ್ಲ ಯಾವ ರೀತಿ ಉಪಯೋಗ ಆಗ್ತಾ ಇದೆ ಅಂತ ಇನ್ನೂ ಕೆಲವು ವರ್ಷಗಳಲ್ಲಿ, ಜಾಸ್ತಿ ಏನು ಬೇಡ ಟೈಮು, ಕೆಲವೇ ವರ್ಷಗಳಲ್ಲಿ ಕಣ್ಣಾರೆ ನೋಡ್ಬೋದು.
ಹಾಂ, ಹಂಗಾಗಿದ್ದಪ್ಪ. ಹಾಂ, ಆ ಥರ ಆಗಿದೆಪ್ಪ ನಂಗೆ. ಸೂರ್ಯ ಭಗವಂತ ಚೆನ್ನಾಗಿ ಬೇಗ.
ಅದು ಖಂಡಿತ ಆಗತ್ತೆ. ಇದು ಸೂರ್ಯ ಚಂದ್ರನ ಮೇಲೆ ಆಣೆ, 100% ಮಾಡಿ ತೋರಿಸ್ತೀವಿ.
ನೆಗೆಟಿವ್ ಕಮೆಂಟ್ ಹಾಕೋದ್ರ ಬದಲು ಒಂದ್ಸತಿ ಬಂದು ವಿಸಿಟ್ ಮಾಡಿ, ನಿಮ್ಮ ಕೈಲಾದರೆ ಸಹಾಯ ಮಾಡಿ. ಸುಮ್ಮನೆ ಎಲ್ಲೋ ಕೂತ್ಕೊಂಡು ಬ್ಯಾಡ್ದಿರೋ ರೀತಿಯಲ್ಲಿ ನೋಡ್ರಿ, ಈ ಸಮಾಜದಲ್ಲಿ ತಲೆ ಒಡೆದು ಬದುಕೋರು ಕೋಟ್ಯಾಂತರ ಜನ ಅವ್ರೆ, ತಲೆ ಹಿಡ್ದು ಬದುಕೋರು ಕೋಟ್ಯಾಂತರ ಜನ ಅವ್ರೆ. ನಾವು ತಲೆ ಹಿಡ್ದು ಬದುಕ್ತಾ ಇಲ್ಲ, ತಲೆ ಒಡೆದು ಬದುಕ್ತಾ ಇಲ್ಲ, ಭಿಕ್ಷೆ ಬೇಡಿ ಬದುಕ್ತಾ ಇದ್ದೀವಿ. ಆ ಭಿಕ್ಷೆನ ಯಾರಿಗೋಸ್ಕರ ಬೇಡ್ತಾ ಇದ್ದೀವಿ? ನಮಗೋಸ್ಕರ ಅಂತೂ ಬೇಡ್ತಾ ಇಲ್ಲ, ನಮ್ಮನ್ನು ನಂಬಿರೋರ್ಗೋಸ್ಕರ, ಕಷ್ಟ ಅಂತ ರೋಡಲ್ಲಿ ಮಲಗಿರೋರ್ಗೋಸ್ಕರ, ಯಾರೂ ಇಲ್ಲ ಅಂದವ್ರಿಗೆ ನಾವಿದ್ದೀವಿ ಅನ್ನೋ ಒಂದು ಭರವಸೆ ಮೂಡಿಸೋದಕ್ಕೋಸ್ಕರ ಭಿಕ್ಷೆ ಬೇಡ್ತಾ ಇದ್ದೀವಿ. ಆ ಭಿಕ್ಷೆನೂ ಕೂಡ ಪ್ರಾಮಾಣಿಕವಾಗಿ ಬೇಡ್ತಾ ಇದ್ದೀವಿ. ಆ ಭಿಕ್ಷೆ ಬೇಡಿದ ಹಣವನ್ನು ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಅದು ಇವತ್ತು ಗೊತ್ತಾಗಲ್ಲ ನಿಮಗೆ, ಮುಂದೊಂದು ದಿನ ಗೊತ್ತಾಗತ್ತೆ. ನಮಗೂ ಸಾಕಷ್ಟು ಜನ ಕಾಲೆಳೆಯುವ ಕೆಲಸಗಳನ್ನು ಅಥವಾ ಕಮೆಂಟ್ಗಳನ್ನು ಹಾಕಿ ನಮ್ಮ ಮನಸ್ಸನ್ನು ಕುಗ್ಸುವಂಥ ಕೆಲಸಗಳನ್ನು ಮಾಡ್ತಿದ್ರಿ. ಅವಕ್ಕೆಲ್ಲ ನಾನು ತಲೆಗೆಡ್ಸ್ಕೊಳ್ಳೋ ಮಗ ಅಲ್ಲ. ಈ ದೇಹ ಭೂಮಿ ಒಳಗೆ ಹೋಗೋದ್ರೊಳಗಡೆ ಈ ವ್ಯಕ್ತಿ ಎಂಥವನು ಅಥವಾ ಈ ವ್ಯಕ್ತಿಯ ಕೆಲಸ ಎಂಥದ್ದು, ಈ ವ್ಯಕ್ತಿಯ ವ್ಯಕ್ತಿತ್ವ ಎಂಥದ್ದು ಅಂತ ಅನ್ನೋದನ್ನು ನಾನು ಪ್ರೂವ್ ಮಾಡಿ ತೋರಿಸೇ ತೋರಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. ಇವರು ಎಲ್ಲ ಕಷ್ಟಪಟ್ಟು ಕೊಟ್ಟಂಥ ಹಣ ಮುಂದೊಂದು ದಿನ ಅದು ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. Thank you so much. ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. ಧನ್ಯವಾದಗಳು.
ದೇವ್ರು ಒಳ್ಳೇದು ಮಾಡಲಿ ಬಿಡಪ್ಪ ನಿನ್ಗೆ.
ಧನ್ಯವಾದ. ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.